ನಮಸ್ತೆ ಎಲ್ಲರಿಗೂ. ಮೊನ್ನೆ ಅಪ್ಪನ ದಿನಾಚರಣೆ ಅಂತೆ, ಯಾರೆಲ್ಲ ಅಪ್ಪನ ಜೊತೆ ಹೋಗಿ ಹಣ್ಣು ಹಂಪಲು ದೇವಸ್ಥಾನ ಎಲ್ಲ ತಿರುಗಿ ಬಂದ್ರಿ? ಮೋಸ್ಟ್ಲಿ ನನಗೆ ಅಪ್ಪ ಇಲ್ಲದೆ ಇರುವುದಕ್ಕೇನೋ ಅಪ್ಪನ ಬಗ್ಗೆ ಜಾಸ್ತಿ ಗೊತ್ತಿಲ್ಲ. ಹಾಗಂತ ಅಪ್ಪನ ಮಹತ್ವ ಅರಿಯದೇ ಇರುವಂತವಳು ಕೂಡ ಅಲ್ಲ. ಈ ಫಾರಿನ್ ಅಲ್ಲಿ ಅಪ್ಪ ಅಮ್ಮನ ದಿನ ಅಂತ ಹೇಳಿ ಆಚರಣೆ ಮಾಡ್ತಾರೆ. ಅದನ್ನ ನಾವು ಸಹ ಆಚರಣೆ ಮಾಡ್ಬೋದು ಅಂತ ಹೇಳುವಂತ ಹಂತಕ್ಕೆ ಇವತ್ತಿನ ಎಜುಕೇಶನ್ ನಮ್ಮನ್ನ ತಂದಿಟ್ಟಿದೆ, ಒಪ್ಕೊಳ್ಳೇಬೇಕಾದಂತ ಸಂಗತಿ. ಆದ್ರೆ ಅಪ್ಪ ಯಾಕ್ ಬೇಕು ಗೊತ್ತುಂಟ? ನಮಗಲ್ಲ, ಅವನ ಜವಾಬ್ದಾರಿಯೆಲ್ಲ ಅವನ್ ಮುಳುಗಿರ್ತಾನೆ. ನೀವು ತುಂಬಾ ಜನ ಅಬ್ಸರ್ವ್ ಮಾಡಿದ್ದೀರಾ, ಅಪ್ಪ ಅವನಷ್ಟಕ್ಕೆ ಅವನಿರ್ತಾನೆ. ಅದು ಹೆಂಡತಿ ಜೊತೆ ಗಲಾಟೆ ಆಗ್ಲಿ, ಅಥವಾ ಮಗನಿಗೆ ಹೊಡಿಯಲಿ, ಅಥವಾ ಬೈಲಿ, ಶಾಲೆಯಲ್ಲಿ ಶಾಲೆಯಲ್ಲಿ ಯಾವ್ದೋ ಕಂಪ್ಲೇಂಟ್ ಬಂತು ಆ ವಿಷಯ ಇರ್ಲಿ, ಯಾವ್ದಕ್ಕೆ ಕೂಡ ಅಪ್ಪ ಕಾಮ್ ಆಗಿರ್ತಾನೆ. ಎಷ್ಟೇ ಕೋಪ ಬಂದ್ರು ಕೂಡ ಮತ್ತೆ ಅದೇ ಮೂಡಿಗೆ ಹೋಗಿ ಕುತ್ಕೊಳ್ತಾನೆ. ಯಾಕೆಂದ್ರೆ ಅಪ್ಪನ ಹೆಗಲ ಮೇಲೆ ಇರುವಂತ ಜವಾಬ್ದಾರಿಗಳು ತುಂಬಾ ಜಾಸ್ತಿ. ಹಾಗಂತ ಅಮ್ಮನ ಹೆಗಲ ಮೇಲೆ ಜವಾಬ್ದಾರಿ ಇಲ್ಲ ಅಂತನಾ? ಖಂಡಿತ ಅಲ್ಲ. ಅಮ್ಮನ ಜವಾಬ್ದಾರಿಗಳಿಗೆ ಹೋಲಿಸಿದ್ರೆ ಅಪ್ಪನ ಜವಾಬ್ದಾರಿಗಳ ಅಗಲ ಜಾಸ್ತಿ ಅಂತ. ಅಮ್ಮ ಅಂದ್ರೆ ಭೂಮಿ, ಅಪ್ಪ ಅಂದ್ರೆ ಆಕಾಶ ಅಂತ ಹೇಳೋದು ಅದಕ್ಕೋಸ್ಕರ. ಹೀಗೆ ಇಬ್ರು ಸೇರಿದಾಗ ಹುಟ್ಟುವಂತ ಮಕ್ಕಳಿದ್ದಾರಲ್ಲ, ಅವ್ರ ಅಪ್ಪ ಅಮ್ಮ ಆಗೋಕ್ಕಿಂತ ಮೊದ್ಲು ಕೆಲವೊಂದು ಕರ್ತವ್ಯಗಳನ್ನ ಮರೆತಾಗ ಅಪ್ಪನಿಗೆ ಅಮ್ಮ, ಅಮ್ಮನಿಗೆ ಅಪ್ಪ ಬೇಕೇ ಬೇಕು. ಮೊನ್ನೆ ನಾನೊಂದು ಲೇಖನದಲ್ಲಿ ಬರ್ದಿದ್ದೆ, ಇದನ್ನ ನಿನ್ನೆ ಪೋಸ್ಟ್ ಮಾಡಿದ್ದೇನೆ ಅಂತ ಅನ್ಸುತ್ತೆ. ಏನಂತ ಹೇಳಿದ್ರೆ, ಒಂದಿಷ್ಟು ವರ್ಷದ ನಂತರ ದೈಹಿಕ ವಾಂಛೆಗಳೆಲ್ಲ ತೀರಿ ಇನ್ನೇನೂ ಇಲ್ಲ, ಭಗವಂತನ ದರ್ಶನ, ಒಂದೆರಡು ಮಾತು, ದೇವಸ್ಥಾನ, ಮಂದಿರ ಈ ರೀತಿ ಹೋಗ್ಬೇಕಿದ್ರೆ ಅಮ್ಮ ಏನೋ ಶ್ಲೋಕ ಹೇಳ್ಕೊಂಡು ಹೋಗ್ತಿರ್ತಾಳೆ, ಅಪ್ಪ ಹಿಂದ್ಗಡೆಯಿಂದ ಅಮ್ಮನಿಗೆ ಆಸರೆಯಾಗಿ ಹೋಗ್ತಿರ್ತಾನೆ, ಅವಾಗ ಅಮ್ಮ ಬೇಕು. ತರಕಾರಿ ತಂದಿರ್ತಾನೆ ಅಪ್ಪ, ಕಣ್ ಕಾಣೋದಿಲ್ಲ, ಏನೋ ಹೆಚ್ಚು ಕಮ್ಮಿ ಆಗಿರುತ್ತೆ. ಅವಾಗ ಅಮ್ಮ ಅದರಲ್ಲಿ ಇದ್ದದನ್ನೆಲ್ಲ ಹೆಕ್ಕಿ ಹೆಕ್ಕಿ ಕೊಡ್ಬೇಕಾದ್ರೆ, ಓಹೋ ನನ್ಗೂ ಕಣ್ ಕಾಣ್ಲಿಲ್ಲ ಅಂತ ಅಪ್ಪ ಬೇಜಾರಾದಾಗ ಸಮಾಧಾನ ಪಡಿಸ್ಲಿಕ್ಕೆ ಅಮ್ಮ ಬೇಕು. ಇವರಿಬ್ರು ಸೇರಿ ಇದೇ ರೀತಿ ಜೀವನ ಕಟ್ಕೊಂಡ್ ಕಟ್ಕೊಂಡ್ ಹೋದಾಗ ಅವ್ರಿಬ್ರೇ ಇರ್ತಾರೆ, ಮಕ್ಳು ಯಾರು ಹತ್ತಿರದಲ್ಲಿ ಇರೋದಿಲ್ಲ. ಯಾಕೆಂದ್ರೆ ಮಗಳಾದ್ರೆ ಗಂಡನ ಮನೆಗೆ ಹೋಗ್ತಾಳೆ, ಮಗ ಆದ್ರೆ ಸೊಸೆ ಬಂದಿರ್ತಾಳೆ. ಸೊಸೆ ತನ್ನಿಂದ ನನ್ ಮಗನನ್ ಕಸ್ಕೊಂಡ್ಲೇನೋ ಅನ್ನುವಂತ ಅಭದ್ರತಾ ಭಾವನೆ ಅಮ್ಮನಿಗೆ ಕಾಡ್ದಾಗ, ಇಲ್ಲ ಕಣೆ ಹಾಗೇನಿಲ್ಲ, ನಮ್ಮ ಮಕ್ಳೇ ತಾನೆ ಅಂತ ಹೇಳುವಂತದಕ್ಕೆ ಅಪ್ಪ ಬೇಕು. ಈ ರೀತಿ ವಿಶಾಲ ಮನೋಭಾವವನ್ನ ಹೊಂದಿದ ಒಂದು ಮನುಷ್ಯನೇ ಅಪ್ಪನಾಗಿ ಇರ್ತಾನೆ. ಇದು ನಾನು ಕಂಡಿಲ್ಲದ ಅಪ್ಪ. ನಿಮ್ಗೆಲ್ರಿಗೂ ಅಪ್ಪ ಅಮ್ಮ ಇದ್ದಾರೆ ಅಂತ ಹೇಳಿದ್ರೆ ಖಂಡಿತ ಚೆನ್ನಾಗ್ ನೋಡ್ಕೊಳ್ಳಿ. ಒಂದಿಷ್ಟು ದಿನದ ನಂತರ ನೀವು ಅಪ್ಪ ಆದ ನಂತರ ಅಯ್ಯೋ ನಾನ್ ಹೀಗ್ ಮಾಡ್ಬಿಟ್ಟಿದ್ದೆ ಅಲ್ಲ ಅಂತ ಹೇಳುವಂತ ಭೂತಕಾಲದ ಒಂದು ಝಲಕ್ಕಿಗೆ ಹೋಗದೆ ಒಂದು ರೀತಿಯ ಬದುಕು ನಮ್ಗೆ ಧರ್ಮ ಆಗ್ಲಿ ಅಥವಾ ನಮ್ಮ ಅಣ್ಣ ಆಗ್ಲಿ ಕಲಿಸಿದಂತಹ ಬದುಕಿನೊಳಗಡೆ ಇದನ್ನೆಲ್ಲ ಇಟ್ಕೊಂಡು ಸಾಕ್ತಾ ಹೋದಾಗ ಮಾತ್ರ ಮನುಷ್ಯ ಅವನ ಒಂದು ಬದುಕಿನಲ್ಲಿ ನೆಮ್ಮದಿಯನ್ನ ಕಾಣ್ಬೋದು. ಆ ನೆಮ್ಮದಿ ಅಂತ ಸಿಗೋದು ಮನೆಯಲ್ಲಿ, ತಂದೆ ತಾಯಿಗಳ ಒಂದು ಪೋಷಣೆಯಲ್ಲಿ, ಜೊತೆಗೆ ಅವರೇ ಬದುಕು ಕಟ್ಟಿಕೊಂಡಾಗ ಅವರದ್ದೇ ಆದಂತಹ ಒಂದು ಒಂದಿಷ್ಟು ಸ್ಥಳಗಳಲ್ಲಿ, ಊರುಗಳಲ್ಲಿ ಅಥವಾ ಅವರದ್ದೇ ಆದಂತಹ ಒಂದು ಜೋನನ್ನು, ಆ ಜೋನನ್ನ ಕಟ್ಕೊಳ್ಳಿಕ್ಕೆ ಭದ್ರವಾಗಿ ಬುನಾದಿ ಹಾಕಿಕೊಡುವಂಥದ್ದು ಅಪ್ಪ ಮತ್ತೆ ಅಮ್ಮ. ಹಾಗಾಗಿ ಇಬ್ಬರಿಗೂ ಕೂಡ ಐವತ್ತರ ನಂತರ ಮಕ್ಕಳು ಬೇಕಾಗಿರುತ್ತೆ, ಆದ್ರೆ ಬೇಕೇ ಬೇಕು ಅಂತ ಕೂಡ ಇರೋದಿಲ್ಲ. This is reality. ನೀವು ಒಪ್ಕೊಳ್ತೀರೋ ಬಿಡ್ತೀರೋ, ಬಟ್ ಇದೇ ರಿಯಾಲಿಟಿ. ಈ ರಿಯಾಲಿಟಿ ಒಂದಿಗೆ ಜೀವನ ನಡೀತಾ ಇರುತ್ತೆ. ಹಾಗಾಗಿ ಅಪ್ಪ ಅಮ್ಮಂದಿರಿದ್ರೆ ಚೆನ್ನಾಗಿ ನೋಡ್ಕೊಳ್ಳಿ ಇರುವಷ್ಟು ದಿನ ಹೇಳ್ತಾ ಈ ವಿಡಿಯೋವನ್ನ ಮುಗಿಸ್ತಿದ್ದೇನೆ. ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ತಂದೆ ತಾಯಿಯರನ್ನ ನೀವು ಹೇಗೆ ನೋಡ್ಕೊಂಡಿದ್ದೀರಿ ಅಂತ ಕೂಡ ಕಮೆಂಟ್ ಅಲ್ಲಿ ಹಾಕ್ಬೋದು. ಮುಂದಿನ ಇನ್ನೊಂದು ಯಾವ್ದಾದ್ರು ಮ್ಯಾಟರ್ ಸಿಕ್ಕಿದ್ರೆ ಬರ್ತೇನೆ. ಅಲ್ಲಿವರೆಗೂ ಪ್ರತಿದಿನ ಅಪ್ಪನ ದಿನ, ಪ್ರತಿದಿನ ಅಮ್ಮನ ದಿನ, ಪ್ರತಿದಿನ ನಿಮ್ಮದೇ ದಿನ. ಎಂಜಾಯ್ ಮಾಡಿ. Bye, take care.